ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸಿರಿ ಎಲ್ಲ ಹೆಂಡತಿಯರ ಹಾಗೆ ಒಮ್ಮೆ ತನ್ನ ಗಂಡನ ತೋಳಿನಲ್ಲಿ ಮಲಗಬೇಕು ಎನ್ನುವ ಆಸೆಯನ್ನು ಸಾಮ್ರಾಟ್ ಮುಂದೆ ವ್ಯಕ್ತಪಡಿಸಿದ್ದನ್ನು ನೋಡಿ ಏನೊಂದೂ ಹೇಳದೆ ಅವಳನ್ನೇ ನೋಡುತ್ತಾನೆ ಸಾಮ್ರಾಟ್. ಆಗ ಪುನಃ ಮಾತನಾಡಿದ ಸಿರಿ, ಹೇಳಿ ಸಾಮ್ರಾಟ್, ನನಗೆ ನಿಮ್ಮ ತೋಳಿನಲ್ಲಿ ಮಲಗೋಕೆ ಅವಕಾಶ ಕೊಡ್ತೀರಾ? ಒಮ್ಮೆ ನಿಮ್ಮ ತೋಳಲ್ಲಿ ಮಲಗಿ ಜೋರಾಗಿ ಅಳಬೇಕು ಅಂತ ಅನಿಸುತ್ತಿದೆ ನನಗೆ. ಅಪ್ಪ ನನ್ನನ್ನು ಬಿಟ್ಟು ಹೋದ ಮೇಲೆ ಇಲ್ಲಿ ನನಗೆ ಅಂತ ನನ್ನವರು ತನ್ನವರು ಅಂತ ಯಾರೂ ಇಲ್ಲ. ಆದರೂ ನನಗೆ ಒಬ್ಬಂಟಿ ಅನ್ನೋ ಫೀಲ್ ಬರ್ತಾ ಇಲ್ಲ, ಯಾಕೆ ಗೊತ್ತಾ ಎಂದು ಸಾಮ್ರಾಟ್ನನ್ನು ನೋಡುತ್ತಾಳೆ. ಅವನು ಏನೊಂದು ಮಾತನಾಡದೆ ಸುಮ್ಮನೆ ಅವಳು ಹೇಳೋದನ್ನೇ ಕೇಳಿಸಿಕೊಳ್ಳುತ್ತಿದ್ದ. ಆಗ ಮಾತು ಮುಂದುವರಿಸಿದ ಸಿರಿ, ಯಾಕೆಂದರೆ ನಿಮ್ಮಿಂದ. ಅದ್ಯಾಕೋ ಗೊತ್ತಿಲ್ಲ ಸಾಮ್ರಾಟ್, ನಿಮ್ಮನ್ನು ಮದುವೆ ಆದಾಗಿನಿಂದ ನೀವು ನನ್ನವರು ಅನ್ನೋ ಫೀಲ್ ಬರ್ತಾ ಇದೆ ನನಗೆ. ನಿಮ್ಮ ತೋಳಿನಲ್ಲಿ ಮಲಗಿ ಎಲ್ಲವನ್ನು ನಿಮ್ಮ ಜೊತೆ ಹೇಳಿಕೊಂಡು ಜೋರಾಗಿ ಅಳಬೇಕು ಅಂತ ತುಂಬ ಫೀಲ್ ಆಗುತ್ತೆ. ನೀವೆಷ್ಟೇ ನನ್ನನ್ನು ದೂರ ಮಾಡಿದರೂ ಮತ್ತೆ ಮತ್ತೆ ನೀವೇ ಬೇಕು, ನನ್ನ ನೋವಿಗೆ ನೀವೇ ಸಾಂತ್ವನ ಹೇಳಬೇಕು ಅಂತ ಅನಿಸುತ್ತೆ. ಆದರೆ ನಿಮಗೆ ಮಾತ್ರ ನನ್ನ ಮೇಲೆ ಸ್ವಲ್ಪ ಕೂಡ ಪ್ರೀತಿನೇ ಇಲ್ಲ ಎಂದು ತನ್ನ ಮನದಾಳದ ಮಾತುಗಳನ್ನು ಹೇಳುತ್ತಿದ್ದಳು. ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತಾ, ನೀವು ಅಂದುಕೊಂಡ ಹಾಗೆ ನಾನು ಅಜಿತ್ನ ಪ್ರೀತಿ ಮಾಡ್ತಾ ಇಲ್ಲ. ಅವತ್ತು ಪಾರ್ಟಿಯಲ್ಲಿ ಅವನು ಹೇಳಿದ್ದು ಸುಳ್ಳು. ನಾನು ಅವನ ಗರ್ಲ್ ಫ್ರೆಂಡ್ ಅಲ್ಲ. ನನ್ನ ಆ ಸಿಚುವೇಶನ್ನಿಂದ ಸೇವ್ ಮಾಡೋಕ್ಕೋಸ್ಕರ ಹಾಗೆ ಸುಳ್ಳು ಹೇಳಿದ್ದು ಅವನು. ಆದರೆ ನೀವು ಅವನು ಹೇಳಿದ್ದು ನಿಜ ಅಂತ ನಂಬಿ ನನ್ನ ಮೇಲೆ ಕೋಪ ಮಾಡಿಕೊಂಡು ಬಂದುಬಿಟ್ರಿ. ಅದಾದ ಮೇಲೆ ಅವನು ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋಕ್ಕೆ ಬಂದ ಗೊತ್ತಾ ಎಂದು ಆ ದಿನ ಅಜಿತ್ ತನ್ನ ಜೊತೆ ಮಿಸ್ಬಿಹೇವ್ ಮಾಡೋಕ್ಕೆ ಬಂದಿದ್ದ ದಿನವನ್ನು ನೆನಪಿಸಿಕೊಂಡು ಬಿಕ್ಕಳಿಸಿದಳು. ಅವಳ ಮಾತು ಕೇಳಿ, ವಾಟ್, ನೀನು ನಿಜ ಹೇಳ್ತಾ ಇದೀಯಾ ಸಿರಿ? ಅವನು ನಿನ್ನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋಕೆ ಟ್ರೈ ಮಾಡಿದನಾ ಎಂದು ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳುವಂತೆ ಕೇಳಿದನು. ಅವನು ಹುಡುಗಿಯರನ್ನ ಹೇಟ್ ಮಾಡ್ತಾನೆ ನಿಜ, ಬಟ್ ಯಾವತ್ತೂ ಅವರ ಮಾನದ ವಿಷಯಕ್ಕೆ ಬಂದರೆ ನೆಗ್ಲೆಕ್ಟ್ ಮಾಡಿ ಅದೆಲ್ಲ ತನಗೆ ತನಗೇಕೆ ಎನ್ನುವ ವ್ಯಕ್ತಿ ಅವನಲ್ಲ. ಹ್ಞೂ ಹೌದು, ಅವತ್ತೊಂದೇ ದಿನ ಅಲ್ಲ, ಈಗ ಸ್ವಲ್ಪ ದಿನಗಳ ಮುಂಚೆ ರೋಡ್ನಲ್ಲೂ ಅಡ್ಡಗಟ್ಟಿ ಹಾಗೆ ಮಾಡೋಕ್ಕೆ ಟ್ರೈ ಮಾಡಿದ ಎಂದು ಮುಖ ಮುಚ್ಚಿಕೊಂಡು ಅಳೋದಕ್ಕೆ ಶುರು ಮಾಡಿದಳು. ಅವಳ ಮಾತು ಕೇಳಿ ಅವನ ಕೈ ಮುಷ್ಟಿ ಕೋಪದಿಂದ ಬಿಗಿದುಕೊಂಡಿತು.
ಅವನಿಗೆ ಸರಿಯಾಗಿ ಪಾಠ ಕಲಿಸಲೇಬೇಕು ಎಂದು ಮನಸ್ಸಿನಲ್ಲಿಯೇ ನಿರ್ಧಾರ ಮಾಡಿದನು. ಸಿರಿ ಬಿಕ್ಕಳಿಸಿಕೊಂಡು ಅಳುತ್ತಿದ್ದುದನ್ನು ನೋಡಿ ಸಾಮ್ರಾಟ್ಗೂ ಬೇಸರವಾಗುತ್ತಿತ್ತು. ಮದುವೆ ಆದ ದಿನ ನನಗೆ ಇದು ಒಲ್ಲದ ಮದುವೆ, ಮಾಮ್ಗೋಸ್ಕರ ಅಷ್ಟೇ ನಿನ್ನನ್ನು ಮದುವೆ ಆಗಿದ್ದು, ಅದನ್ನ ಬಿಟ್ಟರೆ ನಿನ್ನ ಮೇಲೆ ನನಗೆ ಯಾವ ಇಂಟ್ರೆಸ್ಟ್ ಇಲ್ಲ. ನಿನ್ನ ನಾನು ಯಾವತ್ತೂ ಹೆಂಡತಿ ಎಂದು ಒಪ್ಪಿಕೊಳ್ಳೋಲ್ಲ. ಹಾಗಾಗಿ ಒಂದು ವರ್ಷದ ನಂತರ ಡಿವೋರ್ಸ್ ತೆಗೆದುಕೊಳ್ಳೋಣ ಎಂದು ಹೇಳುವುದರ ಮೂಲಕ ಸಿರಿಯ ಆಸೆ ಕನಸುಗಳಿಗೆ ಬೆಂಕಿ ಇಟ್ಟಿದ್ದ. ಅಂದಿನ ದಿನ ಸಿರಿ ಅವನ ಹತ್ತಿರ ಎಷ್ಟೇ ಕಣ್ಣೀರು ಹಾಕಿ ಬೇಡಿಕೊಂಡರೂ ಅವನ ಮನಸ್ಸು ಕರಗಿರಲಿಲ್ಲ. ಜೊತೆಗೆ ಅವಳ ಕಣ್ಣೀರೇ ಒಂದು ನಾಟಕ ಎಂದು ಅವಳ ಜೊತೆ ನಿಷ್ಠುರವಾಗಿ ಮಾತನಾಡಿ ಅವಳ ಮನಸ್ಸಿಗೆ ಮತ್ತಷ್ಟು ನೋವು ಕೊಟ್ಟಿದ್ದ. ಬಟ್ ಇಂದು ಅದೇ ಸಿರಿಯ ಕಣ್ಣೀರಿಗೆ ಕರಗುತ್ತಿದ್ದ ಸಾಮ್ರಾಟ್. ಅವನ ಬುದ್ಧಿ ಹುಡುಗಿಯರನ್ನ ನಂಬಬೇಡ, ಅವರ ಕಣ್ಣೀರಿಗೆ ಕರಗಿ ಅವರ ಮೇಲೆ ಸಿಂಪತಿ ತೋರಬೇಡ ಎಂದು ಅವನನ್ನು ಎಚ್ಚರಿಸುತ್ತಿತ್ತು. ಆದರೆ ಅವನ ಮನಸ್ಸು ಒಬ್ಬ ಗಂಡನಾಗಿ ಅವಳ ಕಷ್ಟಕ್ಕೆ ನೆರವಾಗಬೇಕಿರುವುದು ನಿನ್ನ ಕರ್ತವ್ಯ, ಹೆದರಬೇಡ, ನಿನ್ನ ಜೊತೆ ನಾನಿದ್ದೀನಿ ಎಂದು ಅವಳಿಗೆ ಸಾಂತ್ವನ ಹೇಳಿ ಅವಳಿಗೆ ಸಮಾಧಾನ ಮಾಡು ಎಂದು ಹೇಳುತ್ತಿತ್ತು. ಮನಸ್ಸು ಹಾಗೂ ಬುದ್ಧಿ ಇವೆರಡರ ಕಾಳಗದ ನಡುವೆ ಸಿಕ್ಕಿ ಸಾಮ್ರಾಟ್ ಹೈರಾಣಾಗುತ್ತಿದ್ದ. ಅವನಿಗೆ ಸರಿಯಾದ ಒಂದು ನಿರ್ಧಾರಕ್ಕೆ ಬರಲು ಆಗುತ್ತಿರಲಿಲ್ಲ. ಆದರೆ ಇತ್ತ ಕಡೆ ಸಿರಿ ಅತ್ತು ಅತ್ತು ಸಾಕಾಗಿ ಅದಾಗಲೇ ನಿದ್ದೆಗೆ ಜಾರಿದ್ದಳು. ಗಂಡನ ತೋಳಿನಲ್ಲಿ ಮಲಗಿ ತನ್ನ ನೋವನ್ನು ಹೇಳಿಕೊಂಡು ಮನಸ್ಸು ಹಗುರ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದವಳ ಆಸೆ ಆಸೆಯಾಗಿಯೇ ಉಳಿದುಕೊಂಡಿತ್ತು. ಮಾರನೇ ದಿನ ಬೆಳಗ್ಗೆ ಸಾಮ್ರಾಟ್ಗೆ ಎಂದಿನ ಸಮಯಕ್ಕೆ ಎಚ್ಚರವಾಗಿತ್ತು. ಒಮ್ಮೆ ಮಲಗಿದ್ದ ಸಿರಿಯ ಕಡೆ ಕಣ್ಣಾಡಿಸಿದ. ಅವಳಿನ್ನೂ ಚಂದದ ನಿದ್ದೆಯಲ್ಲಿ ಇದ್ದಳು. ಅವಳನ್ನು ಏಳಿಸದೆ ಹಾಗೆ ತನ್ನ ದಿನನಿತ್ಯದ ಕೆಲಸಗಳಿಗೆ ತೊಡಗಿಕೊಂಡ. ಸುಮಾರು ಎಂಟು ಗಂಟೆಯ ವೇಳೆಗೆ ಸಾಮ್ರಾಟ್ ಮನೆಗೆ ಬಂದಿದ್ದ ಚೇತನ್. ಅವನನ್ನು ನೋಡಿದ ವಸುಂಧರಾ, ಓ ಚೇತನ್, ಹೇಗಿದ್ದೀಯಾ, ತುಂಬ ದಿನ ಆಯಿತು ನಿನ್ನ ನೋಡಿ ಎಂದು ಮಾತನಾಡಿಸಿದರು. ಹ್ಞೂ ಆಂಟಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಕೆಲಸದ ಬ್ಯುಸಿಯಲ್ಲಿ ಇತ್ತ ಕಡೆ ಬರೋದಕ್ಕೆ ಆಗಿರಲಿಲ್ಲ ಎಂದು ಉತ್ತರಿಸಿದ. ಹೌದಾ, ಪರವಾಗಿಲ್ಲ. ಮತ್ತೆ ಹೆಂಡತಿ ಮಗು ಎಲ್ಲ ಹೇಗಿದ್ದಾರೆ ಕೇಳಿದರು ಆತ್ಮೀಯತೆಯಿಂದ. ಹ್ಞೂ ಆಂಟಿ, ಎಲ್ಲ ಚೆನ್ನಾಗಿದ್ದಾರೆ ಎಂದು ಸಾಮ್ರಾಟ್ ರೂಮಿನಲ್ಲಿ ಇದ್ದಾನಾ ಕೇಳಿದ. ಸ್ಟಡಿ ರೂಮ್ನಲ್ಲಿರಬೇಕು ಅನ್ಸುತ್ತೆ, ನೋಡೋಗಪ್ಪ ಎಂದಾಗ ಸರಿ ಎಂದು ಹೇಳಿ ಅತ್ತ ಕಡೆ ನಡೆದನು. ಯಾಕೋ ಅಷ್ಟು ಅರ್ಜೆಂಟಾಗಿ ಬರೋಕೆ ಹೇಳಿದೆ, ಏನು ವಿಷಯ ಎಂದು ಕೇಳುತ್ತಾ ಬಂದ ಚೇತನ್. ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದ ಸಾಮ್ರಾಟ್ ಅವನ ಧ್ವನಿಗೆ ಎಚ್ಚೆತ್ತು, ನಿನ್ನ ಜೊತೆ ಸ್ವಲ್ಪ ಮಾತನಾಡೋದು ಇತ್ತು, ಅದಕ್ಕೆ ಬರೋಕೆ ಹೇಳಿದ್ದು, ಬಾ ಕೂತ್ಕೋ ಎಂದು ಹೇಳಿ ತನ್ನ ಎದುರಿಗೆ ಕೂರಿಸಿಕೊಂಡ. ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಮಾತನಾಡೋ ಅಂಥ ಇಂಪಾರ್ಟೆಂಟ್ ವಿಷಯ ಏನು ಕೇಳಿದನು. ಅದು ನನಗೆ ಗೊತ್ತಿಲ್ಲದೆ ನನ್ನಲ್ಲಿ ಕೆಲವೊಂದು ಬದಲಾವಣೆಗಳು ಆಗುತ್ತಿದೆ, ಆದರೆ ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗುತ್ತಿಲ್ಲ ಎಂದನು ಸಾಮ್ರಾಟ್. ಬದಲಾವಣೆಗಳ? ಯಾವ ತರಹದ ಬದಲಾವಣೆ?
ಕೇಳಿದ ಚೇತನ್ ಅವನ ಮಾತು ಪೂರ್ತಿಯಾಗಿ ಅರ್ಥ ಆಗದಿದ್ದ ಕಾರಣ. ನಿನಗೆ ನನ್ನ ಬಗ್ಗೆ ಪೂರ್ತಿಯಾಗಿ ಗೊತ್ತು, ನನಗೆ ಹುಡುಗಿಯರನ್ನ ಕಂಡ್ರೆ ಆಗಲ್ಲ. ಅವರು ಟಚ್ ಮಾಡಿದರೆ ಕೋಪ ಬರುತ್ತೆ, ಇರಿಟೇಟ್ ಆಗುತ್ತೆ, ಸಫೋಕೇಟ್ ಆಗುತ್ತೆ, ಜೊತೆಗೆ ರ್ಯಾಷಸ್ ಸಹ ಆಗುತ್ತೆ ಅನ್ನೋದು. ಹ್ಞೂ ಹೌದು ಗೊತ್ತು, ಬಟ್ ಈಗ ಮತ್ತೆ ಯಾಕೆ ಹೇಳ್ತಾ ಇದ್ದೀಯಾ ಎಂದನು ಚೇತನ್. ಬಟ್ ಸಿರಿ ವಿಷಯದಲ್ಲಿ ಆ ತರಹದ ಯಾವ ಫೀಲ್ ಸಹ ಆಗುತ್ತಿಲ್ಲ. ನಿನ್ನೆ ಅವಳು ಕುಡಿದ ಅಮಲಿನಲ್ಲಿ ನನ್ನ ಜೊತೆ ಎಂದು ಅವನ ಮಾತನ್ನು ಕಂಪ್ಲೀಟ್ ಮಾಡೋಕೆ ಆಗದೆ ಅಲ್ಲಿಗೆ ನಿಲ್ಲಿಸಿದನು. ಗಂಡ ಹೆಂಡತಿಯ ನಡುವೆ ನಡೆದ ವಿಷಯವನ್ನು ಹೇಗೆ ಹೇಳುವುದು ಎನ್ನುವ ಹಾಗೆ. ಅವನು ಅರ್ಧಕ್ಕೆ ಮಾತು ನಿಲ್ಲಿಸಿದ್ದನ್ನು ನೋಡಿ ಸಾಮ್ರಾಟ್, ಈಗ ನಾನು ಇಲ್ಲಿಗೆ ಡಾಕ್ಟರ್ ಆಗಿ ಬಂದಿದ್ದೀನಿ. ಸೊ ನೀನು ನನ್ನ ಪೇಷಂಟ್, ನನ್ನ ಫ್ರೆಂಡ್ ಅನ್ನೋ ಹಾಗೆ ನೋಡದೆ ಒಬ್ಬ ಡಾಕ್ಟರ್ ಅಂತ ಫೀಲ್ ಮಾಡಿ ನಿನ್ನ ಮನಸ್ಸಿನಲ್ಲಿ ಇರುವ ಅನುಮಾನ ಗೊಂದಲವನ್ನೆಲ್ಲ ಕೇಳಿ ಕ್ಲಿಯರ್ ಮಾಡಿಕೋ ಎಂದನು ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡವನ ಹಾಗೆ. ಆಗ ಸಾಮ್ರಾಟ್, ನಿನ್ನೆ ಸಿರಿ ಅವಳ ಮೇಲೆ ಅವಳಿಗೆ ಪ್ರಜ್ಞೆ ಇಲ್ಲದಷ್ಟು ಕುಡಿದಿದ್ದಳು. ಆ ವೇಳೆಗೆ ನನಗೆ ಗೊತ್ತಾಗಿದ್ದ ಸತ್ಯ ಏನೆಂದರೆ ಅವಳು ನನ್ನ ಗಂಡ ಎಂದು ಒಪ್ಪಿಕೊಂಡಿದ್ದಾಳೆ. ನನ್ನ ಬಗ್ಗೆ ಅವಳ ಮನಸ್ಸಿನಲ್ಲಿ ಫೀಲಿಂಗ್ಸ್ ಬೆಳೆಸಿಕೊಂಡಿದ್ದಾಳೆ. ಬಟ್ ಪ್ರಾಬ್ಲಮ್ ಅದಲ್ಲ, ಅವಳ ಫೀಲಿಂಗ್ಸ್ಗಳಿಗೆ ನಾನು ಸ್ಪಂದಿಸುತ್ತಿರುವುದೇ ಪ್ರಾಬ್ಲಮ್ ಎಂದನು. ಅವನ ಮಾತು ಕೇಳಿ ಚೇತನ್ಗೆ ನಿಜಕ್ಕೂ ಖುಷಿಯಾಗಿತ್ತು. ನಿಧಾನವಾಗಿ ಸಾಮ್ರಾಟ್ ಬದಲಾಗುತ್ತಿರುವ ಸೂಚನೆ ಅವನಿಗೆ ಸಿಕ್ಕಿತು. ಆದರೆ ಅದನ್ನು ಅವನ ಮುಂದೆ ತೋರುಗೊಡದೆ, ಯಾವ ರೀತಿ ಫೀಲ್ ಆಗ್ತಿದೆ ಸಾಮ್ರಾಟ್, ಸ್ವಲ್ಪ ಬಿಡಿಸಿ ಹೇಳು ಎಂದ. ಅಂದರೆ ನಿನ್ನೆ ಕುಡಿದ ಮತ್ತಿನಲ್ಲಿ ಅವಳು ನನಗೆ ಹಗ್ ಮತ್ತೆ ಕಿಸ್ ಮಾಡಿದಳು ಗೊತ್ತಾ? ಬೇರೆ ಹುಡುಗಿಯರು ಹಗ್ ಮಾಡಿದಾಗ ಒಂದು ರೀತಿಯ ಕೋಪ, ಹಿಂಸೆ, ಇರಿಟೇಟ್ ಆಗುತ್ತಿತ್ತು. ಬಟ್ ಅವಳು ತಬ್ಬಿಕೊಂಡಾಗ, ಕಿಸ್ ಮಾಡಿದಾಗ ಅದ್ಯಾವುದೂ ಆಗಲಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನನ್ನ ಅರಿವಿಗೂ ಬಾರದ ರೀತಿ ಅವಳ ಜೊತೆ ಫಿಸಿಕಲ್ ಆಗಿ ಮೂವ್ ಮಾಡೋಕ್ಕೆ ಹೋಗಿದ್ದೆ. ಬರೀ ಫಿಸಿಕಲ್ ಮಾತ್ರ ಅಲ್ಲ, ಅವಳ ವಿಷಯದಲ್ಲಿ ಮೆಂಟಲಿ ಕೂಡ ಅಪ್ಸೆಟ್ ಆಗಿದ್ದೀನಿ. ಅವಳು ಅತ್ತರೆ ನನಗೆ ಬೇಜಾರಾಗುತ್ತೆ. ಅವಳ ಇನ್ನೋಸೆನ್ಸ್ ಮುಖ ನೋಡಿದರೆ ಒಂದು ರೀತಿ ಮುದ್ದುಕ್ಕುತ್ತೆ. ಅವಳ ಅರಳು ಕಂಗಳಲ್ಲಿ ಏನೋ ಒಂದು ರೀತಿಯ ಪ್ರಶಾಂತತೆ ಇದೆ ಅನಿಸಿ ಅವಳ ಕಣ್ಣುಗಳನ್ನೇ ನೋಡಬೇಕು ಅನಿಸುತ್ತೆ. ಅವಳು ನನಗೆ ಕೋಪ ತರಿಸುವಂತಹ ಕೆಲಸ ಮಾಡಿದಾಗ ಆ ಕ್ಷಣಕ್ಕೆ ಕೋಪ ಬರುತ್ತೆ ಅಷ್ಟೇ, ಬಟ್ ಜಾಸ್ತಿ ಟೈಮ್ ಅದನ್ನು ಮುಂದುವರಿಸೋಕೆ ಆಗಲ್ಲ. ಇನ್ನು ನಾನು ಅನಾಥೆ, ನನಗೆ ಯಾರೂ ಇಲ್ಲ, ನೀವಾದರೂ ನನ್ನ ಜೊತೆ ಇರಿ ಅಂತ ಬೇಡಿಕೊಂಡಾಗ ನನ್ನ ಮನಸ್ಸು ಅವಳ ಕಷ್ಟಕ್ಕೆ ಸ್ಪಂದಿಸಲು ಹಾತೊರೆಯುತ್ತಿರುತ್ತೆ. ಬಟ್ ಮತ್ತೊಂದು ಕಡೆ ಹುಡುಗಿಯರು ಚಿಟ್ಟೆಗಳ ಹಾಗೆ, ಹೇಗೆ ಚಿಟ್ಟೆಗಳು ಹೂವಿನಿಂದ ಹೂವಿಗೆ ಹಾರುತ್ತದೆಯೋ ಹಾಗೆ ಹುಡುಗಿಯರಿಂ ಹುಡುಗರಿಂದ ಹುಡುಗರನ್ನು ಬದಲಾಯಿಸುತ್ತಾರೆ. ಅವರಿಂದ ದೂರ ಇದ್ದಷ್ಟು ನಿನಗೆ ಒಳ್ಳೆಯದು ಅಂತಲೂ ಅನಿಸುತ್ತೆ. ಒಂದು ರೀತಿ ಮಿಕ್ಸ್ ಆಫ್ ಎಮೋಷನ್ಸ್ಗಳ ನಡುವೆ ಸಿಲುಕಿ ಒದ್ದಾಡುತ್ತಿದ್ದೀನಿ. ಅವಳ ವಿಷಯದಲ್ಲಿ ಒಂದು ಫರ್ಮ್ ಆದ ಡಿಸಿಷನ್ ತಗೊಳ್ಳೋಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ. ಇದಕ್ಕೆಲ್ಲ ಕಾರಣ ಏನು? ಇದರ ಅರ್ಥ ಹುಡುಗಿಯರನ್ನ ಹೇಟ್ ಮಾಡೋದನ್ನು ನಾನು ಬಿಟ್ಟು ಬಿಟ್ಟಿದ್ದೀನಾ? ನನಗೇನೊಂದೂ ಅರ್ಥ ಆಗ್ತಿಲ್ಲ ಎಂದು ಎಲ್ಲವನ್ನೂ ಹೇಳಿ ತಲೆ ಹಿಡಿದು ಕೂರುತ್ತಾನೆ ಸಾಮ್ರಾಟ್.
ಅವನ ಅಷ್ಟೂ ಮಾತನ್ನು ಕೇಳಿದ ಚೇತನ್, ನನಗನ್ನಿಸೋ ಪ್ರಕಾರ ಹೆಣ್ಣು ಮಕ್ಕಳ ಬಗ್ಗೆ ಇದ್ದ ನಿನ್ನ ಮೈಂಡ್ ಬ್ಲಾಕ್ ಸರಿ ಹೋಗ್ತಿದೆ ಅನಿಸುತ್ತಿದೆ. ನಿನ್ನ ಕಾಯಿಲೆ ಒಂದೇ ದಿನದಲ್ಲಿ ಸರಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ನಿಧಾನವಾಗಿ ಸರಿ ಹೋಗೇ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ನಿನಗೆ ಸಿರಿಯ ಜೊತೆ ನಾರ್ಮಲ್ ಆಗಿ ಮೂವ್ ಮಾಡೋಕ್ಕೆ ಆಗುತ್ತೆ ಅನ್ನೋದಾದರೆ ಅವಳಿಗೆ ನಿನ್ನ ಮನಸ್ಸಿನಲ್ಲಿ ಸ್ಥಾನ ಕೊಟ್ಟಿದ್ದೀಯಾ ಅಥವಾ ಕೊಡುತ್ತಿದ್ದೀಯಾ ಅನ್ನೋದೊಂದೇ ಈ ನಿನ್ನ ಸಮಸ್ಯೆಗೆ ಸೊಲ್ಯೂಷನ್. ಸಿರಿಯನ್ನು ಯಾವುದೇ ಬೇರೆ ಹುಡುಗಿ ಅನ್ನೋ ಹಾಗೆ ನೋಡೋದನ್ನು ಬಿಟ್ಟು ನಿನ್ನ ಹೆಂಡತಿ ಅನ್ನುವ ಹಾಗೆ ನೋಡು. ಇನ್ನೂ ಹೆಚ್ಚು ಹೆಚ್ಚು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡು. ಆಗ ಅವಳ ವಿಷಯದಲ್ಲಿ ನಿನಗೆ ಇರೋ ನಿನ್ನ ದ್ವಂದ್ವ ಮನಸ್ಸು ಸಹ ನಿಧಾನವಾಗಿ ಕ್ಲಿಯರ್ ಆಗುತ್ತೆ. ಜೊತೆಗೆ ನಿನ್ನ ಎಮೋಷನ್ಸ್ನ ಫೋರ್ಸ್ಫುಲಿ ಕಂಟ್ರೋಲ್ ಮಾಡಿಕೊಳ್ಳೋದನ್ನು ನಿಲ್ಲಿಸು ಸಾಮ್ರಾಟ್. ಅವಳ ಬಗ್ಗೆ ಮೂಡೋ ಎಮೋಷನ್ಸ್ನ ನೇರವಾಗಿ ಎಕ್ಸ್ಪ್ರೆಸ್ ಮಾಡಿಕೊ. ಇನ್ನಾದರೂ ಆ ಕಹಿ ಘಟನೆಗಳನ್ನು ಮರೆತು ಮುಂಚಿನ ಸಾಮ್ರಾಟ್ ಆಗು. ಮೊದಲು ನೀನು ನೀನಾಗಿರು, ಆಗ ಎಲ್ಲ ತಾನಾಗಿ ತಾನೇ ಸರಿ ಹೋಗುತ್ತೆ ಎಂದು ಹೇಳಿ ತನ್ನ ಮಾತು ಮುಗಿಸಿದನು ಚೇತನ್. ನನ್ನ ಪಾಸ್ಟ್ನ ಮರೆತು ಬದುಕೋದು ಎಂದರೆ ಅದು ಅಸಾಧ್ಯವಾದ ಮಾತು. ಜೊತೆಗೆ ಸಿರಿಯ ಮೇಲೆ ನನ್ನ ಮನಸ್ಸಿನಲ್ಲಿ ಫೀಲಿಂಗ್ಸ್ ಇದೆ ಅನ್ನೋದನ್ನು ನಾನು ನಂಬಲ್ಲ. ವಯಸ್ಸಿಗೆ ಬಂದಿರೋ ಹುಡುಗ ಹುಡುಗಿ ಜೊತೆಗೆ ಇದ್ದ ಮೇಲೆ ನ್ಯಾಚುರಲ್ ಆಗಿ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಅಟ್ರಾಕ್ಷನ್ ಆಗೋದು ಕಾಮನ್. ಆದ್ದರಿಂದಲೇ ನನಗೆ ಅವಳ ಜೊತೆ ಫಿಸಿಕಲ್ ಆಗಿ ಮೂವ್ ಮಾಡಬೇಕು ಅನಿಸಿರುತ್ತೆ ಅಷ್ಟೇ. ಇನ್ನು ಅವಳು ಯಾವಾಗಲೂ ತನಗೆ ಅಪ್ಪ ಅಮ್ಮ ಇಲ್ಲ, ತಾನೊಬ್ಬಳು ಅನಾಥೆ ಎನ್ನೋ ಸಿಂಪತಿ ಕಾರ್ಡ್ನ ನನ್ನ ಮುಂದೆ ಪ್ಲೇ ಮಾಡೋದಕ್ಕೆ ಅವಳ ಮೇಲೆ ನನಗೆ ಸಿಂಪತಿ ಮೂಡಿದೆ ಅಷ್ಟೇ ಹೊರತು ಮತ್ತೇನೂ ಇಲ್ಲ ಎಂದು ಅವನಿಗೆ ಸಮಾಧಾನವಾಗುವ ರೀತಿ ಉತ್ತರವನ್ನು ಕೊಟ್ಟುಕೊಂಡನು. ಸರಿ ಬಾ, ತಿಂಡಿ ಮಾಡೋಣ, ಟೈಮ್ ಆಗಿದೆ ಎಂದು ಹೇಳಿ ಕೆಳಗೆ ಹೊರಟನು. ಎಲ್ಲ ಇವನಿಗೆ ಹೇಗೆ ಬೇಕೋ ಹಾಗೆ ಯೋಚನೆ ಮಾಡಿಕೊಳ್ಳೋದಾದರೆ ನನ್ನನ್ನು ಯಾಕೆ ಬರೋಕ್ಕೆ ಹೇಳಬೇಕಿತ್ತು ಎಂದು ಗೊಣಗಿಕೊಂಡು ಅವನು ಸಹ ಕೆಳಗೆ ಹೊರಟನು. ಸಾಮ್ರಾಟ್ ತಿಂಡಿಗೆ ಬರುವಷ್ಟರಲ್ಲಿ ಕೆಲವರದ್ದು ತಿಂಡಿ ಮಾಡಿ ಮುಗಿದಿತ್ತು. ಇನ್ನು ಉಳಿದಿದ್ದು ಎಂದರೆ ಸಾಮ್ರಾಟ್, ಚೇತನ್, ವಸುಂಧರಾ, ಆದವ್ ಹಾಗೂ ಸಿರಿ ಅಷ್ಟೆ. ಆಗ ತಾನೇ ಎದ್ದು ಕೆಳಗೆ ಬಂದ ಸಿರಿಗೆ ಸಾಮ್ರಾಟ್ ಅಲ್ಲೇ ಇರುವುದನ್ನು ನೋಡಿ ಭಯವಾಗಿತ್ತು. ರಾತ್ರಿ ಅವಳು ಸಾಮ್ರಾಟ್ಗೆ ಕೊಟ್ಟ ಕಾಟ ಪೂರ್ತಿಯಾಗಿ ನೆನಪಿಲ್ಲ ಎಂದರೂ ಅಲ್ಪ ಸ್ವಲ್ಪ ನೆನಪಿತ್ತು. ಹಾಗಾಗಿ ಸಾಮ್ರಾಟ್ ತನ್ನ ಮೇಲೆ ಎಷ್ಟು ಕೋಪ ಮಾಡಿಕೊಂಡಿರಬಹುದು ಎನ್ನುವ ಅಂದಾಜು ಅವಳಿಗೂ ಇತ್ತು. ಮೆಲ್ಲಗೆ ನಡೆದುಕೊಂಡು ಕೆಳಗೆ ಬಂದವಳು ಬೆಕ್ಕಿನ ಮರಿಯ ಹಾಗೆ ವಸುಂಧರಾ ಅವರ ಪಕ್ಕ ಬಂದು ಕುಳಿತುಕೊಂಡಳು. ತನ್ನ ಎದುರು ಇದ್ದ ಸಾಮ್ರಾಟ್ನನ್ನು ನೋಡೋ ಸಾಹಸಕ್ಕೆ ಕೈ ಹಾಕಲಿಲ್ಲ ಹುಡುಗಿ. ಆದರೆ ಇತ್ತ ಕಡೆ ತಿಂಡಿ ತಿನ್ನುತ್ತಲೇ ಅವಳನ್ನೇ ಗುರಾಯಿಸಿಕೊಂಡು ನೋಡುತ್ತಿದ್ದ ಸಾಮ್ರಾಟ್. ನಿನ್ನೆ ಅವಳು ಕೊಟ್ಟ ಕಾಟಕ್ಕೆ ಅವಳ ಮೇಲೆ ರಿವೆಂಜ್ ತೆಗೆದುಕೊಳ್ಳದೆ ಸುಮ್ಮನೆ ಬಿಡೋ ಚಾನ್ಸೇ ಇರಲಿಲ್ಲ ಅವನು. ಮಾಮ್, ಇನ್ಮೇಲೆ ರಾತ್ರಿ ಹೊತ್ತು ನಮ್ಮ ರೂಮಿಗೆ ಹಾಲು ತಂದು ಕೊಡೋ ಬದಲು ಆಮ್ಲೆಟ್ ತಂದು ಕೊಡಿ. ಯಾಕೆಂದರೆ ನಿಮ್ಮ ಮುದ್ದಿನ ಸೊಸೆಗೆ ಯಾವ ಟೈಮ್ನಲ್ಲಿ ನೀವು ಮಾಡಿದ ಆಮ್ಲೆಟ್ ತಿನ್ನಬೇಕು ಅನಿಸುತ್ತೋ ಗೊತ್ತಾಗಲ್ಲ ಎಂದು ಸಿರಿಯ ಕಡೆ ತಿರುಗಿ, ಅಲ್ವಾ ಸಿರಿ, ನಾನು ಹೇಳಿದ್ದು ಕರೆಕ್ಟು ತಾನೇ? ಎಣ್ಣೆ ಜೊತೆ ಬಿಸಿ ಬಿಸಿ ಆಮ್ಲೆಟ್ ಮಸ್ತ್ ಕಾಂಬಿನೇಷನ್ ಅಲ್ವಾ ಎಂದು ಅವಳನ್ನು ಅಣಕಿಸುವಂತೆ ಕೇಳಿದಾಗ ಪೆಚ್ಚು ಮೋರೆ ಹಾಕಿ ಸಾಮ್ರಾಟ್ ಕಡೆ ನೋಡಿದಳು ಸಿರಿ. ಆದರೆ ಸಾಮ್ರಾಟ್ ಮಾತನ್ನು ಕೇಳಿದ ವಸುಂಧರಾ ಹಾಗೂ ಆದಿಗೆ ತಾವು ಮಾಡಿದ ಪ್ಲಾನ್ ಉಲ್ಟಾ ಹೊಡೆದಿದೆ ಎನ್ನುವುದು ಗೊತ್ತಾಗಿ ತಿನ್ನುತ್ತಿದ್ದ ಅನ್ನ ಇಬ್ಬರಿಗೂ ಒಂದೇ ಬಾರಿಗೆ ನೆತ್ತಿಗೆ ಹತ್ತಿತು.